ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನು ಮಂಜುನಾಥ್. ಇವತ್ತು ಊಟ ಜಾಸ್ತಿ ಆಯಿತು, ಅದಕ್ಕೆ ಒಂದು ರೌಂಡ್ ಹೋಗೋಣ ಅಂತ ಹೋಗ್ತಿದ್ದೀನಿ ಆಚೆ. ಬನ್ನಿ ನನ್ನ ಜೊತೆ ನೀವು. ಓ, ಏನಪ್ಪ ಲೈಟ್ ಇವಾಗಲೇ ಆಫ್ ಮಾಡ್ಬಿಟ್ಟವ್ರೆ? ಏನಿಲ್ಲ, ಆಫೇ ಆನ್ ಇದರಲ್ಲಿ. ಅಯ್ಯೋ ಕತೆ. ಚಿಲ್ಕನು ಹಾಕ್ಬಿಟ್ಟವ್ರೆ. ಏನು ಗುರು ಇದನ್ನು ಎತ್ಕೊಂಡು ಸುರಿತೈತೆ? ನೋಡಿ, ಇದೇನೆ ನಮ್ಮ P G, full P G. ಇದು ರೋಡು ಹೈವೇ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಮತ್ತು ಇದೂ ಅಷ್ಟೇ ರೋಡು. ಯಪ್ಪ, ಇವತ್ತು ಆ್ಯಕ್ಚುಲಿ ಇದು ಬಿಟ್ಟಿರೋದು ಮಳೆ, ಹೆವಿ ಮಳೆ ಹೋಯ್ತಿತ್ತು ನಿನ್ನೆ ರಾತ್ರಿ ಎಲ್ಲ ಮಳೆ ಹೋದೈತೆ, ಇವತ್ತೇ ಬಿಟ್ಟಿರೋದು. ಎಷ್ಟು ಸೈಲೆಂಟಾಗಿ ಐತೆ ಅಂದರೆ ಪ್ಲೇಸು ನೋಡಿ ನೀವು. ಯಪ್ಪ, ಇದು ರೋಡಲ್ಲಿ ಯಾರೂ ಇಲ್ಲ ಗುರು. ಯಪ್ಪ, ನೈಟ್ ಟೈಮು ರೋಡಲ್ಲಿ ಒಬ್ಬರೇ. ಏನಪ್ಪ ಅಂದರೆ ಇಲ್ಲಿ ಒಂದು ನಾಯೂ ಇಲ್ಲ, ಏನೂ ಇಲ್ಲ, ಚಿಂದಿ. ಫುಲ್ಲು ಕತ್ಲು ಕತ್ಲು ಕತ್ಲು. ಚೆನ್ನಾಗೈತೆ ಈ ಚಳಿಗೆ, ಈ ಸ್ವೆಟ್ರ್ ಹಾಕಿರೋದಕ್ಕೆ ಚೆನ್ನಾಗೈತೆ. ಇವಾಗ ಎಷ್ಟು ಟೈಮು ಅಂತ ತಿಳ್ಕೊಂಡಿದ್ದೀರಾ? ಎಂಟು ಗಂಟೆಗೇನೆ ಇಷ್ಟೊಂದು ಖಾಲಿ ಖಾಲಿ ಹೊಡಿತೈತೆ ಪ್ಲೇಸು. ಎಲ್ಲ ವರ್ಕರ್ಸು ವರ್ಕ್ ಮಾಡ್ಬಿಟ್ಟು ಬಂದು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದಾರೆ, ಊಟ ಮಾಡ್ತಾರೆ, ರೆಸ್ಟ್ ಮಾಡ್ತಾರೆ, ಬೆಳಿಗ್ಗೆ ಎದ್ದು ಹೋಗ್ತಾರೆ ಕಂಪ್ನಿಗೆ. ಇಷ್ಟೇನೆ ಎಂಪ್ಲಾಯ್ ಜೀವನ. ನೀವೇ ನೋಡಿ, ಎಂಟು ಗಂಟೆಗೆ ಇಷ್ಟೊಂದು ಖಾಲಿ ಖಾಲಿ ಹೊಡಿತೈತೆ. ನಮ್ಮೂರಲ್ಲಂತೂ ಹತ್ತೂವರೆ ಹನ್ನೊಂದು ಗಂಟೆ ಆದರೂ ಫುಲ್ಲು ಜನ ಓಡಾಡ್ತಾನೆ ಇರ್ತಾರೆ.
ಓಕೆ, ಇದೆಲ್ಲ ಫುಲ್ಲು ಪಿ ಜಿಗಳು. ಸಿ, ಇವೆಲ್ಲ ಪೂರಾಕ ಪೂರ ಪಿ ಜಿ ನೋಡ್ತಾ ಇರ್ಬೋದು ನೀವು. ಅಪ್ಪ, ಏನು ಚಿರತೆ ಹೋದಂಗೆ ಹೋಯ್ತಾವಲ್ಲ ಗುರು ಈ ನಾಯಿಗಳು. ಇಲ್ಲೇನಪ್ಪ ಅಂತಂದರೆ ಡ್ರೈನೇಜ್ ತಮಿಳ್ನಾಡಲ್ಲಿ ಹೆಂಗಿದೆ ಅಂದರೆ ಸಿ ಈ ಥರ ಇದೆ. ಅಂದರೆ ಮನೆ ಮಾಡಿರೋರು ಪಕ್ಕದಲ್ಲೇ ಗುಂಡಿ ತೋಡಿಸಿ ಮಳೆ ನೀರು ಇಂಗಿಸ್ತಾರಲ್ಲ ನಮ್ಮ ಸೈಡು ಗುಂಡಿ ಹೊಡೆದು, ಆ ಥರ ಇಲ್ಲಿ ಬಸ್ಲು ನೀರನ್ನೆಲ್ಲ ಒಂದು ಗುಂಡಿ ತೆಗೆದು ಬಿಟ್ಟು ಬಿಡ್ತಾರೆ. ಹೆವಿ ಸೊಳ್ಳೆ ಸ್ಮೆಲ್ಲು ಅಷ್ಟೇ. ಈ ನಾಯಿಗಳು ಬಂದರು ಟೈಗರ್ ಬರೋ ಫೀಲ್ ಆಯ್ತದೆ ಇಲ್ಲಿ ನೋಡ್ರಿ. ಓಕೆ, ಬಾಯ್ ಫ್ರೆಂಡ್ಸ್, ಬೇಗ ಸಬ್ಸ್ಕ್ರೈಬ್ ಆಗಿ ಇನ್ನೂ ಅಪ್ಡೇಟ್ಸ್ಗಳು ತಗೋತಾ ಇರಿ. ಬಾಯ್. ನಾನು ಇನ್ನೇನು ಮಲಗ್ತೀನಿ, ಟೈಮ್ ಆಯಿತು ಒಂಬತ್ತು ಗಂಟೆಗೇನೆ.